ಆರಾಧನೆ, ಅವರ ಸ್ಮರಣೆಯನ್ನು ಒಂದೇ ಎರಡೇ ನಿಮಿಷಗಳಲ್ಲಿ ನಾವು ಮಾಡಬೇಕು. ರಾಘವೇಂದ್ರ ಸ್ವಾಮಿಗಳವರಿಗೂ ಪೂಜ್ಯರಾಗಿರತಕ್ಕಂತಹ ಮಹಾನುಭಾವರು ಜಗನ್ನಾಥದಾಸರು ತಾವು ಮಾಡಿದಂತಹ ಪದ್ಯದಲ್ಲಿ ಮತ್ತು ರಾಘವೇಂದ್ರ ಸ್ವಾಮಿಗಳ ಪದ್ಯದಲ್ಲಿ ಕೃಷ್ಣದ್ವೈಪಾಯನರ ಉಲ್ಲೇಖವನ್ನು ಮಾಡ್ತಾರೆ. ಆಗಸದಿ ಯತಿವರ ಪೋಗುತ್ತಲಿರಲು ಅಂತ ಆಕಾಶ ಮಾರ್ಗದಲ್ಲಿ ಕೃಷ್ಣದ್ವೈಪಾಯನರು ತಾವು ಪರಂಧಾಮಕ್ಕೆ ಹೋಗ್ತಾ ಇರುವಾಗ ರಾಘವೇಂದ್ರ ಸ್ವಾಮಿಗಳು ಎದ್ದು ನಿಂತು ನಮಸ್ಕಾರ ಮಾಡಿದರಂತೆ. ನಮಸ್ಕಾರ ಮಾಡಿ ಹೀಗೆ ಕೈ ಮಾಡಿದರಂತೆ, ನಮಗೆ ಯಾವಾಗಿನ ಪರಂಧಾಮಕ್ಕೆ ಹೋಗುವ ಕಾಲ ಬರ್ತದೆ, ನೀವು ಬೇಗ ಹೊರಟು ಬಿಟ್ರಲ್ಲ ಅಂತ. ಆಗ ಅವರು ಹೇಳಿದರಂತೆ, 3 ಸಲ ಕೈ ಮಾಡಿದರಂತೆ, ಹೀಗೆ ಹೀಗೆ ಹೀಗೆ, 2 ವರ್ಷ 2 ತಿಂಗಳು 2 ದಿವಸ ಆದ ಮೇಲೆ ನೀವು ಪರಂಧಾಮಕ್ಕೆ ಬರ್ತೀರಿ ಅಂತ, ನೀವು ಈ ಲೋಕವನ್ನು ಅದೇ ರೀತಿಯಾಗಿ ಕೃಷ್ಣದ್ವೈಪಾಯನರು ಇಹಲೋಕವನ್ನು ತ್ಯಜಿಸಿದ ಮೇಲೆ ಮುಂದೆ 2 ವರ್ಷ 2 ತಿಂಗಳು 2 ದಿವಸಕ್ಕೆ ಸರಿಯಾಗಿ ರಾಘವೇಂದ್ರ ಸ್ವಾಮಿಗಳವರು ಕೂಡ ಸಶರೀರ ವೃಂದಾವನ ಪ್ರವೇಶ ಮಾಡಿದರು ಎಂಬಂತಹ ಕಥೆಯನ್ನು ನಾವು ಕೇಳ್ತೇವೆ. ಅಂದರೆ ಒಂದು ತ್ರಿಕಾಲಜ್ಞಾನಿಗಳು, ಯಾರಿಗೆ ಯಾವಾಗ ಮತ್ತೆ ಮರಣ ಇದೆ, ಯಾರಿಗೆ ಯಾವಾಗ ವೃಂದಾವನ ಪ್ರವೇಶ ಇದೆ, ಇವುಗಳನ್ನೆಲ್ಲ ತಿಳಿದುಕೊಳ್ಳತಕ್ಕಂತಹ ಒಂದು ತ್ರಿಕಾಲ ಜ್ಞಾನವೂ ಇತ್ತು. ರಾಘವೇಂದ್ರ ಸ್ವಾಮಿಗಳಂತಹ ಮಹನೀಯರಿಗೂ ಕೂಡ ಶ್ರದ್ಧೇಯರಾಗಿ, ಅವರ ಶ್ರದ್ಧೆಗೆ ಪಾತ್ರರಾಗಿ ಮತ್ತು ಅವರಿಂದ ನಮಸ್ಕೃತರಾಗತಕ್ಕಂತಹ ಒಂದು ಮಹಾ ಸಾಮರ್ಥ್ಯ ಕೃಷ್ಣದ್ವೈಪಾಯನರಿಗೆ ಇತ್ತು ಅನ್ನುವುದು. ಕೃಷ್ಣದ್ವೈಪಾಯನರು ಬಹಳ ವೃದ್ಧರು ರಾಘವೇಂದ್ರ ಸ್ವಾಮಿಗಳಿಗಿಂತಲೂ. ಅವರು ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಹತ್ತಿರನೇ ವಿದ್ಯಾಭ್ಯಾಸ ಮಾಡಿ ಮತ್ತು ವೇದೇಶ ತೀರ್ಥರಿಂದಲೂ ವಿದ್ಯಾಧ್ಯಯನವನ್ನು ಮಾಡಿದವರು. ಹೀಗಾಗಿ ಇದೇ ಪೀಠದಲ್ಲಿ ವಿರಾಜಮಾನರಾದ ಅನೇಕ ಶ್ರೀಪಾದಂಗಳವರನ್ನು ನೋಡಿದಂತಹ ಸ್ವಾಮಿಗಳವರು ರಘುತ್ತಮ ತೀರ್ಥರು, ವೇದವ್ಯಾಸ ತೀರ್ಥರು, ವೇದೇಶ ತೀರ್ಥರು, ವಿದ್ಯಾಧೀಶ ತೀರ್ಥರು, ವೇದನಿಧಿ ತೀರ್ಥರು, ಸತ್ಯವ್ರತರು, ಸತ್ಯನಿಧಿಗಳು, ಸತ್ಯನಾಥರು, ಇಷ್ಟು ಜನ ಯತಿಗಳನ್ನು ತಮ್ಮ ಕಾಲದಲ್ಲಿ ಅವರು ನೋಡಿ ಅವರೆಲ್ಲರ ಜೊತೆಗೆ ಇದ್ದಂತಹ ಮಹಾನುಭಾವರು ಅಷ್ಟು ವೃದ್ಧರು. ಹೀಗಾಗಿ ಅಂತಹ ಒಂದು ಯತಿಗಳಿಂದಲೂ ಮಾನ್ಯರಾಗತಕ್ಕಂತಹ ಮಹಾನುಭಾವರು ಸತ್ಯನಾಥ ತೀರ್ಥರು, ಸತ್ಯನಿಧಿಗಳು, ಸತ್ಯವ್ರತರು, ವೇದನಿಧಿಗಳು, ಇವರೆಲ್ಲರೂ ಕೂಡ ಕೃಷ್ಣದ್ವೈಪಾಯನರಿಗೆ ವಿಶೇಷವಾಗಿರತಕ್ಕಂತಹ ಆದರವನ್ನು ತೋರಿಸ್ತಾ ಇದ್ದರು ಅಂತ ನಮಗೆ ಹೇಳ್ತಾರೆ. ಆ ರೀತಿಯಾಗಿ ಅನೇಕ ಯತಿಗಳ ಮಾನ್ಯತೆಗೆ ಪಾತ್ರರಾಗಿರತಕ್ಕಂತಹ ಮಹಾನುಭಾವರು ಕೃಷ್ಣದ್ವೈಪಾಯನ ತೀರ್ಥರು. ಮಹಾತಪಸ್ವಿಗಳು. ಕೋಟಿ ವ್ಯಾಸಮಂತ್ರವನ್ನು ಜಪ ಮಾಡಿ ಒಂದು ಶಿಲೆಯಲ್ಲಿ ವೇದವ್ಯಾಸದೇವರ ಪೂರ್ಣವಾದಂತಹ ಸನ್ನಿಧಾನವನ್ನು ತಂದು ನಿತ್ಯದಲ್ಲಿ ಅದನ್ನು ಪೂಜೆಯನ್ನು ಮಾಡ್ತಾ ಇದ್ದರು. ಆ ಕೋಟಿ ವ್ಯಾಸಮಂತ್ರದ ಜಪ ಮಾಡಿ ವ್ಯಾಸದೇವರ ಅನುಗ್ರಹವನ್ನು ಪಡೆದುಕೊಂಡಂತಹ, ವೇದವ್ಯಾಸ ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡಂತಹ ಮಹಾನುಭಾವರು ಕೃಷ್ಣದ್ವೈಪಾಯನ ತೀರ್ಥರು ಎಂಬುದಾಗಿ ನಾವು ಕಾಣುತ್ತೇವೆ. ಇನ್ನೂ ಅನೇಕ ವಿಧವಾಗಿರತಕ್ಕಂತಹ ಕಷ್ಟದಲ್ಲಿ ಇದ್ದವರಿಗೆ ಬಂದ ಕಷ್ಟಗಳನ್ನು ಪರಿಹಾರ ಮಾಡಿ, ನಾನಾ ವಿಧವಾದ ಪಿಶಾಚ ಬಾಧಾದಿಗಳನ್ನು ಪರಿಹಾರ ಮಾಡಿ, ಮಕ್ಕಳಿಲ್ಲದೆ ಇದ್ದವರಿಗೆ ಮಕ್ಕಳಾಗುವಂತೆ ಅನುಗ್ರಹ ಮಾಡಿದಂಥವರು. ಅವತ್ತು ಮಾತ್ರ ಅಲ್ಲ, ಇವತ್ತಿಗೂ ಕುಸುಮೂರ್ತಿ ಅಂತ ಊರು ಕೃಷ್ಣಾ ತೀರ. ಅಲ್ಲಿ ಅವರ ಸೇವೆಯನ್ನು ಮಾಡಿರತಕ್ಕಂಥವರಿಗೆ ಇವತ್ತಿಗೂ ಕೂಡ ಎಲ್ಲ ವಿಧವಾದ ಇಷ್ಟಾರ್ಥಗಳನ್ನು ಕೊಡತಕ್ಕಂತಹ ಮಹಾನುಭಾವರಾಗಿದ್ದಾರೆ ಕೃಷ್ಣದ್ವೈಪಾಯನ ತೀರ್ಥರು. ಅಂತಹ ಮಹಾನುಭಾವರ ವಿಶೇಷವಾದ ಅನುಗ್ರಹ ನಮ್ಮೆಲ್ಲರ ಮೇಲೆ ಆಗಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ.